ಸಮುದ್ರದ ಅಲೆಗಳ ಹೊಡೆತಕ್ಕೆ ದೋಣಿ ಮಗುಚಿ ಬಿದ್ದಿದ್ದು ಏಡಿಬಲೆಗೆ ಹೋದ ನಾಲ್ವರು ಮೀನುಗಾರರು ಪ್ರಾಣಾಪಾಯದಿಂದ ಪಾರಾದ ಘಟನೆ ಮಲ್ಪೆಯ ಸಮುದ್ರ ತೀರದ ತೊಟ್ಟಂ ಬಳಿ ಇಂದು ಮುಂಜಾನೆ ಸಂಭವಿಸಿದೆ. ತೊಟ್ಟಂ ವಾರ್ಡಿನ ನಗರಸಭಾ ಸದಸ್ಯರಾದ ಯೋಗೇಶ್ ಅವರು ಈಶ್ವರ್ ಮಲ್ಪೆ ತಂಡಕ್ಕೆ ಮಾಹಿತಿಯನ್ನ ನೀಡಿದ್ದು, ಸ್ಥಳೀಯರಾದ ಪ್ರವೀಣ್ ಉದಯ್ ಅವರ ಜೊತೆ ಸೇರಿ ಲೈಫ್ ಜಾಕೆಟ್ ನೀಡಿ ನಾಲ್ವರು ಮೀನುಗಾರರ ಜೀವ ರಕ್ಷಿಸಲಾಗಿದೆ ಎಂದು ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಿಳಿಸಿದ್ದಾರೆ. ಜಿಲ್ಲೆಯಾದ್ಯಂತ ಕಳೆದ 3 ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಕಡಲು ಪ್ರಕ್ಷುಬ್ಧಗೊಂಡಿದ್ದು ದೈತ್ಯ ಅಲೆಗಳು ದಡಕ್ಕೆ ಅಪ್ಪಳಿಸುತ್ತಿವೆ. ಈಜು ಬರುತ್ತದೆ ಎಂದು ಹೇಳಿ ಯಾರೂ ಸಹ ನೀರಿಗೆ ಇಳಿಯಬೇಡಿ, ಯಾವ ಕ್ಷಣದಲ್ಲೂ ಅಲೆಗಳು ಮೇಲಕ್ಕೆ ಬರುತ್ತವೆ ಎಂದು ಹೇಳಲು ಸಾಧ್ಯವಿಲ್ಲ. ಎಲ್ಲಾ ಮೀನುಗಾರರು ಲೈಫ್ ಜಾಕೆಟ್ ಹಾಕಿಯೇ ಮೀನುಗಾರಿಕೆಗೆ ಹೋಗಿ ಎಂದು ಈಶ್ವರ್ ಮಲ್ಪೆ ವಿನಂತಿಸಿದ್ದಾರೆ.
ಹಾ.
ಬಲೆ ಹೋಯ್ತು ಬಕ್ಕ ನಮ್ಮ ಇಂಜಿನ್ ನನ್ನ ಒಂಜು ಪೀಸ್ ಉಂಡು ಹೋಯ್ತು ಇಂಚು ಆನಾಗ ಅವರ ಬಲಿ ಬಾಕಿ ಅಂಚೆ ಕಂಕನೆ ಬೂರ್ದು.
ಹಾ. ಹಾ. ಹಾ.
ನೋಡಿ, ಇವತ್ತು ಒಂದು ಕಲ್ ನಮ್ಮ ದಾಡದ ಹತ್ರ ಒಂದು ಏಡಿ ಬಲೆಗೆ ಬಂದಾಗ ದೋಣಿ ಮಗುಚಿ ಈಗ 4 ಜನ ರಕ್ಷಣೆ ಮಾಡಿದ ಸ್ಥಳೀಯರು. ಇದರಲ್ಲಿ ತುಂಬಾ ಸಹಕಾರ ಕೊಟ್ಟವರು ನಮ್ಮದು ಎಲ್ಲ ಅಂದ ಇಲ್ಲಿನ ಮೀನುಗಾರಿಕರ ಒಂದು ಕೈರಂಬಣಿ ಪಡೆಯವರು.
ಹೇಗೆ ಶಾಲೆ?
ಹಾಗೆ ಯೋಗೇಶ್ ಇವರು ಯೋಗೇಶನ್ನ ತಕ್ಷಣ ನಮ್ಗೆ ಒಂದು ಆಂಬುಲೆನ್ಸ್ ಫೋನ್ ಮಾಡುವಾಗ ನಮ್ಗೆ ಏನಂತ ಗೊತ್ತಾಗಿಲ್ಲ, ಆದ್ರೂ ಓಡಿ ಬಂದೆ. ಅಷ್ಟೊತ್ತಿಗೆ ನಮ್ಮ ಪ್ರವೀಣ್ ಅಣ್ಣ ಇದ್ರು. ಎಲ್ಲ ಒಂದು ಇಲ್ಲಿನ ಮೀನುಗಾರಿಕರು ಎಲ್ಲ ಸೇರಿ ಸುಮಾರು ಉದಯಣ್ಣ 4 ಜನ ಅಲ್ಲಿ ನೀರಲ್ಲಿ ಬಿದ್ದಾಗ ಅವ್ರ ಹತ್ರ ಲೈಫ್ ಜಾಕೆಟ್ ಇಲ್ಲ, ಇವರು ಈ ಲೈಫ್ ಜಾಕೆಟ್ ಇಲ್ಲ. ಕೊನೆಗೆ ನಾವು ಪ್ರವೀಣನವರ ಒಂದು ಮುಂದಸ್ತೆಗೆ ಒಂದು ಲೈಫ್ ಜಾಕೆಟ್ ತಗೊಂಡು ನಾವೆಲ್ಲ ಅಲ್ಲಿಗೆ ಹೋಗಿ ಆ 4 ಜನ ಈಗ ಬದುಕಿದ್ದಾರೆ. ಇದಕ್ಕೆ ಹೆಚ್ಚಿನ ರೀತಿ.